ಏನಿದು?
ಇದು ಕೃಷ್ಣನ ವಿಗ್ರಹ ಮಥುರೆಯಿಂದ ತಂದಿರೋದು. ಅದಕ್ಕೆ ಪೇಂಟ್ ಮಾಡಿ ಹಾರ ಎಲ್ಲ ಹಾಕಿ ತಾಳ ಮಡಗಿ ರೆಡಿ ಮಾಡಿ.
ಬಟ್ಟೆ.
ಹಾಂ, ಈ ಥರ ರೆಡಿಮೇಡ್ ಪೀಸ್ ಕೊಡ್ತಾರೆ. ಈ ಥರ
ನೆನಪಿಲ್ಲ.
ಒಂದು ಐವತ್ತು ಅರವತ್ತು ರೂಪಾಯಿಗೆ ಕೊಡ್ತಾರೆ ಈ ಥರ.
ಏ, ಅಷ್ಟೊಂದು ನೂರು ಇನ್ನೂರು ರೂಪಾಯಿ ಇರ್ಬೋದು.
ನೂರು ನೂರಿನ ಇದು ಒಂದು ಐನೂರು ರೂಪಾಯಿ ಆರುನೂರು ರೂಪಾಯಿ ಇದೆ ಕೃಷ್ಣ.
ಮಥುರಾದಲ್ಲಿ ಕೃಷ್ಣ. ಇದು ತಾಳ.
ಇದು ತಾಳ. ಇದು ಐವತ್ತು ರೂಪಾಯಿಗೊಂದು. ಇದು ಹಾರ ಇಪ್ಪತ್ತೈದು ರೂಪಾಯಿ ಒಂದು ಪೀಸ್.
ರಜದಲ್ಲಿ ಮಕ್ಕಳ ಆಟ, ಟೈಮ್ ಪಾಸ್, ಪೇಂಟಿಂಗು ಇದೆಲ್ಲ ದೇವ್ರದ್ದು.